ಪ್ರಾಪರ್ಟಿ ಪ್ರಾಪರ್ಟಿಯನ್ನ ಅದು ನಮ್ಮಲ್ಲಿ ಇಂಪೀರಿಯನ್ ಅಂತ ಒಂದು ಸೊಸೈಟಿ ಇದೆ ಆ ಒಬ್ಬ ಈ ಒಂದು ಮನೆಯ ಗ್ಲಾಸ್ ಎಲ್ಲ ಮುಳಿದ್ಬಿಟ್ಟು ಅಲ್ಲಿ ಸೃಷ್ಟಿ ಮಾಡಿ ಅಂದ್ರೆ ಮೇಲವ್ರು ಯಾರು ಮಾಡಿದ್ದಾರೆ ಅಂತ ಒಂದು ಸೀನ ಕ್ರಿಯೇಟ್ ಮಾಡಿ ಅವನು ನಂತರ ಪರಾರಿ ಆಗ್ತದೆ ಅಲ್ಲಿಂದ ಅವನು ಇನ್ನೊಬ್ಬರಿಗೆ ಕೊಟ್ಬಿಟ್ಟು ಅವ್ರ ಇಂಡಿಗೆ ಕೊಟ್ಟಬಿಟ್ಟು ಅಲ್ಲಿಂದ ಪರಾರಿ ಮಾಡಿಸ್ತಾರೆ ಇದನ್ನ ಹೋಗ್ಬಿಟ್ಟು ಅಲ್ಲಿ ಇಂಟ್ಯಾಕ್ಟ್ ರಿಕವರಿಯನ್ನ ಮಾಡ್ಕೊಂಡಿದ್ದಾರೆ ಸುಮಾರು ಎರಡ್ ಎಪ್ಪತ್ತೆರಡು ಗ್ರಾಮ್ ಚಿನ್ನ ಮತ್ತೆ ಆರ್ನೂರ ನಲ್ವತ್ತು ಗ್ರಾಮ್ ಬೆಳ್ಳಿ ಇದೆಲ್ಲ ಮೊತ್ತ ಬಂದ್ಬಿಟ್ಟು ನಲ್ವತ್ತು ಲಕ್ಷ ರೂಪಾಯಿ ಬೆಲೆ ಮಾಡುವ ಒಂದು ವಸ್ತುವನ್ನ ಅವರು ರಿಕವರಿ ಮಾಡ್ಕೊಂಡು ಬಂದಿದ್ದಾರೆ ಇವನು ಹೆಸರು ಬಂದ್ಬಿಟ್ಟು ಹೆಸರು ಸ್ವಲ್ಪ ಅವನು ಇಂಪೀರಿಯರ್ ಅಲ್ಲಿ ಕೆಲಸ ಮಾಡೋದಕ್ಕೆ ಬಂದು ಈ ತರ ಒಂದು ಕೃತ್ಯವನ್ನು ಮಾಡಿ ಅಲ್ಲಿಂದ ಹೋಗಿದ್ದಾನೆ ಈ ಒಂದು ಕೇಸಲ್ಲಿ ನಮ್ಮ ನಮ್ಮೂರು ಸಿಬ್ಬಂದಿಯವರು ಒಂದು ಉನ್ನತವಾದ ಕೆಲಸವನ್ನು ಮಾಡಿದ್ದಾರೆ ಇದರ ಜೊತೆಗೆ ನಮ್ಮಲ್ಲಿ ಈ ಮನೆಗಳ ಮನೆಗಳತನ ಸರಗಳತನ ಹಾಗೂ ಅಟೆನ್ಷನ್ ಡೈವರ್ಷನ್ ಎಲ್ಲಾ ರೀತಿಯ ಕೇಸಸ್ ಅಲ್ಲಿ ಬೇಕಾದ ಎಂಟು ಕೇಸಲ್ಲಿ ಬೇಕಾಗಿದ್ದಂತಹ ಒಬ್ಬ ಆರೋಪಿಯನ್ನು ನಾವು ಬಂಧನ ಮಾಡಿದ್ದೀವಿ ಇವನು ಉಮಾಶಂಕರ್ ಅಂತ ಮೂಲತಃ ಬಂದ್ಬಿಟ್ಟು ಅವನು ಕೊಯಮತ್ತೂರ್ ಅವನು ಆಪರೇಟ್ ಮಾಡ್ತಾ ಇರೋದು ಜಾಸ್ತಿ ಕೇರಳ ಸೇಲಂ ಅಲ್ಲಿ ಆಪರೇಟ್ ಮಾಡ್ತಾ ಇದ್ದ ಆದ್ರೆ ಇಲ್ಲಿ ಅವನು ಟ್ರೈನ್ ಅಲ್ಲಿ ಬಂದ್ಬಿಟ್ಟು ಇಲ್ಲಿ ಆಪರೇಟ್ ಮಾಡ್ಬಿಟ್ಟು ವಾಪಸ್ ಹೋಗೋರು ಕೆಲವು ಬರ್ತಾ ಕೆಲವೇ ಟ್ರೈನಲ್ಲಿ ಬರೋನು ಹೋಗ್ತಾ ಬಸ್ಸಲ್ಲಿ ಅಲ್ಲಿ ಹೋಗೋನು ಇಲ್ಲ ಬಸ್ ಅಲ್ಲಿ ಬರೋನು ಟ್ರೈನ್ ಈ ರೀತಿ ಎಲ್ಲಿ ಡ್ರೈವರ್ ಕೆಲಸ ಮಾಡ್ತಾ ಇದ್ದ ಅವ್ನು ಯಾವ ಊರಿಗೆ ಅವನ್ ಬರ್ತಾನ ಬಂದು ಅಲ್ಲೆಲ್ಲ ವಾಚ್ ಮಾಡ್ಕೊಂಡು ಬೇರೆಯವರು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಥವಾ ಬೇರೆಯವ್ರ ಸೈಟ್ ಸೀಗ ಮಾಡ್ಬೇಕಾದ್ರೆ ಆ ನೈಟ್ ಏನಾದ್ರು ಅವನಿಗೆ ರೆಸ್ಟ್ ಗೆ ಇದ್ದಾಗ ಇವನ್ ಹೋಗ್ಬಿಟ್ಟು ಅಲ್ಲಿ ಆ ಕೆಲಸವನ್ನ ಮುಗಿಸ್ಕೊಂಡು ನಂತರ ವಾಪಸ್ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದ ಇಲ್ಲ ಅವನು ಇನ್ನೊಬ್ಬನಿಗೆ ಡ್ರೈವರ್ ಗೆ ಹಾಕ್ಸ್ಬಿಟ್ಟು ಅವನು ಟ್ರೈನ್ ಹತ್ಕೊಂಡು ಹೋಗ್ತಾ ಇದ್ದ ಸೊ ಈ ರೀತಿಯ ಅವನು ಅಂತರ್ ರಾಜ್ಯ ಕಳ್ಳ ಆಗಿದ್ದು ಇವನು ಸುಮಾರು ಹಲವಾರು ಸ್ಟೇಷನ್ ಗಳಲ್ಲಿ ಕೇಸಸ್ ಇದೆ ನಮ್ಮ ಒಂದು ಮಾಲೀವು ಮಾಸ್ತಿ ಭಾಗದಲ್ಲೇನೆ ಒಂದು ಸುಮಾರು ಒಂದು ಎಂಟು ಕೇಸಲ್ಲಿ ಅಲ್ಲಿ ನಮ್ಮ ಕಡೆಯಿಂದ ನೂರ ಎಪ್ಪತ್ತು ಗ್ರಾಮ್ ಚಿನ್ನವನ್ನ ಅವರು ರಿಕವರಿ ಮಾಡಿ ನಗದು ಲಕ್ಷ ಇಪ್ಪತ್ತೊಂದು ಲಕ್ಷ ನಗದನ್ನ ಅವರು ವಶಕ್ಕೆ ತಗೊಂಡಿದ್ದಾರೆ ಸೊ ಈ ಒಂದು ಟೀಮ್ ಕೂಡ ನಮ್ಮಲ್ಲಿ ಇಲ್ಲಿ ಮಾಲೂರು ಮಾಸ್ತಿಯಲ್ಲಿ ಇವನು ಒಬ್ಬನೇ ಹಲವಾರು ಬಾರಿ ಬಂದು ಹೋಗೋದು ಬಂದು ಹೋಗೋದು ಮಾಡ್ತಾ ಇದ್ದಾವೆ ಅದನ್ನ ನಾವು ಟ್ರ್ಯಾಕ್ ಮಾಡಿ ರೆಡ್ ಹ್ಯಾಂಡ್ ಆಗೇನೆ ಇಡೀ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ ಇಲ್ಲಿ ನಮ್ಮ ಏನು ಮಾಲೂರು ಟೀಮ್ ಇದೆ ರಾಮಪ್ಪ ಮತ್ತೆ ಅಲ್ಲಿನ ಶಾಂತಮ್ಮ ಪಿ ರಮೇಶ್ ಬಾಬು ಎ ಎಸ್ ಐ ರೇಣು ಪ್ರಸಾದ್ ಐ ಆಮೇಲೆ ವೆಂಕಟೇಶ್ ಎ ಐ ಆಮೇಲೆ ಎಚ್ ಸಿ ಮೂರ್ತಿ ಕಲಪತಿ ಕೋದಂಡಪಾಣಿ ಆಮೇಲೆ ಪಿ ಸಿ ಗುಡು ಮೋಹನ್ ಮುರಳಿ ನಾಗರಾಜ್ ನಾಗಪ್ಪ ವೆಂಕಟೇಶ್ ಮತ್ತೆ ಡಬ್ಲ್ಯೂ ಸಿ ಮುನಿರತ್ನಮ್ಮ ಅದರ ಜೊತೆಗೆ ನಮ್ಮ ಮುರಳಿ ಮತ್ತೆ ಶ್ರೀನಾಥ್ ಯಾರು ಟೆಕ್ನಿಕಲ್ ಟೀಮ್ ಇದೆ ಅವರು ಕೂಡ ಎಕ್ಸಲೆಂಟ್ ಕೆಲಸವನ್ನ ಮಾಡಿದ್ದಾರೆ ಅಂತ ನಿಮ್ಮೆಲ್ಲರಲ್ಲಿ ನಾನು ಈ ಒಂದು ವಿಚಾರ ವಿಚಾರವನ್ನ ಹಂಚಿಕೊಳ್ಳೋದಕ್ಕೆ ಖುಷಿಯಿಂದ ನಿಮ್ಮೆಲ್ಲ